ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಅಲೋವೆರಾ ಗಿಡದ ಬಗ್ಗೆ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನಾವು ಎಲ್ಲರ ಮನೆ ಬಾಗಿಲಲ್ಲೂ ಕೂಡ ಈ ಅಲೋವೆರಾ ಗಿಡವನ್ನು ಕಟ್ಟಿರ್ತಾರೆ, ಅದನ್ನು ನಾವು ಗಮನಿಸಿರ್ತೀವಿ. ಆದರೆ ಈ ಅಲೋವೆರಾ ಗಿಡವನ್ನು ಯಾಕೆ ಕಟ್ಟಬೇಕು, ಈ ಕಟ್ಟೋದ್ರಿಂದ ಏನೆಲ್ಲ ಪ್ರಯೋಜನ, ಹಾಗೆಯೇ ಈ ಅಲೋವೆರಾ ಗಿಡವನ್ನು ಯಾವ ದಿನ ಕಟ್ಟೋದ್ರಿಂದ ತುಂಬ ಒಳ್ಳೆಯದು, ಇದ್ರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಮೊದಲಿಗೆ ನೀವು ಅಲೋವೆರಾ ಗಿಡವನ್ನು ಬಾಗಿಲಿಗೆ ಕಟ್ಟಬೇಕಾದ್ರೆ ಯಾವ ರೀತಿ ಇರುವಂತಹ ಅಲೋವೆರಾ ಗಿಡಗಳನ್ನ ತಗೋಬೇಕು ಅಂತ ನೋಡೋದಾದರೆ, ಸಂಪೂರ್ಣ ಬೇರು ಇರುವಂತಹ ಅಲೋವೆರಾ ಗಿಡವನ್ನು ತಗೊಂಡ್ರೆ ತುಂಬಾ ಒಳ್ಳೆಯದು. ಯಾವಾಗ್ಲೂ ಅಷ್ಟೇ ನೀವು ಮನೆ ಬಾಗಿಲಿಗೆ ಕಟ್ಟಬೇಕಾದ್ರೆ ಸಂಪೂರ್ಣವಾಗಿ ಅಲೋವೆರಾದ ಬೇರು ಇರುವಂತಹ ಗಿಡವನ್ನೇ ತಗೊಳ್ಳಿ. ಹಾಗೆಯೇ ಆ ಅಲೋವೆರಾ ಗಿಡದಲ್ಲಿ ಏನಾದರೂ ಆ ಅಲೋವೆರಾದ ಎಲೆಗಳು ಏನಾದರೂ ಒಣಗಿದ್ರೆ ಅಥವಾ ಯೆಲ್ಲೋ ಕಲರ್ ಬಂದಿದ್ರೆ ಅದನ್ನು ಕಿತ್ತು ತೆಗೀರಿ. ಹಾಗೆಯೇ ಆ ಅಲೋವೆರಾ ಗಿಡದ ಎಲೆ ಯಾವುದಾದ್ರೂ ಕಟ್ಟಾಗಿತ್ತು ಅಂತ ಅಂದರೆ, ಮುರಿದೋಗಿತ್ತು ಅಂದರೆ ಅದನ್ನು ಕಟ್ ಮಾಡಿ ತೆಗೀರಿ. ಹಾಗೆಯೇ ಈ ಅಲೋವೆರಾ ಗಿಡವನ್ನು ಒಂದ್ಸರಿ ನೀರಲ್ಲಿ ತೊಳ್ಕೊಂಡು ಅಥವಾ ಒದ್ದೆ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡು ಅರಿಶಿನ ಕುಂಕುಮನ ಹಚ್ಕೋಬೇಕಾಗತ್ತೆ. ಇದಾದ ನಂತರ ಇದನ್ನು ಯಾವ ದಿನ ಮನೆಗೆ ಕಟ್ಟಿದರೆ ತುಂಬಾ ಒಳ್ಳೆಯದು ಅಂದರೆ, ಶುಕ್ರವಾರದಂದು ಮನೆಗೆ ಅಲೋವೆರಾ ಗಿಡವನ್ನು ಕಟ್ಟೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಹಾಗೆಯೇ ಈ ಅಲೋವೆರಾ ಗಿಡವನ್ನು ಯಾಕೆ ಮನೆಯಲ್ಲಿ ಕಟ್ಟಿರ್ತಾರೆ ಅಂತ ನೋಡೋದಾದರೆ, ಯಾವುದೇ ಕೆಟ್ಟ ಕಣ್ಣು ನಮ್ಮ ಮನೆ ಮೇಲೆ ಬೀಳಬಾರ್ದು, ಹಾಗೆಯೇ ಯಾವ ಕೆಟ್ಟ ಶಕ್ತಿ ಮನೆಗೆ ಪ್ರವೇಶವಾಗಬಾರ್ದು, ನೆಗೆಟಿವ್ ಎನರ್ಜಿಯಿಂದ ದೂರ ಇರಬೇಕು ಅಂತ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೂಡ ಈ ಅಲೋವೆರಾ ಗಿಡವನ್ನು ಕಟ್ಟಿರ್ತಾರೆ. ಈ ಅಲೋವೆರಾ ಗಿಡ ತುಂಬಾ ಉಪಯುಕ್ತವಾದ ಒಂದು ಗಿಡ ಅಂತಲೇ ಹೇಳ್ಬೋದು. ಅದು ಆರೋಗ್ಯ ದೃಷ್ಟಿಯಿಂದನೂ ಹೌದು, ಹಾಗೆಯೇ ಆಧ್ಯಾತ್ಮಿಕ ದೃಷ್ಟಿಯಿಂದನೂ ಕೂಡ ತುಂಬಾ ಉಪಯುಕ್ತವಾದ ಗಿಡ ಅಂತಲೇ ಹೇಳ್ಬೋದು. ಯಾವ ರೀತಿ ತುಳಸಿ ಗಿಡ ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತೋ ಅದೇ ರೀತಿ ಅಲೋವೆರಾ ಗಿಡ ಕೂಡ ಎಲ್ಲರ ಮನೆಯಲ್ಲೂ ಇರಬೇಕಾದಂತಹ ಒಂದು ಸಸ್ಯ. ನಿಮ್ಮ ಮನೆಗೆ ಕಟ್ಟಿರುವಂತಹ ಅಲೋವೆರಾ ಗಿಡ ಏನಾದ್ರೂ ಒಣಗೋಗ್ತಾ ಇದೆ ಅಥವಾ ಕೆಟ್ಟೋಗ್ತಾ ಇದೆ ಅಂದರೆ ಅದನ್ನು ನೀವು ತಕ್ಷಣ ಬದಲಿಸ್ಬೇಕಾಗತ್ತೆ. ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿರುವಂತಹ ಅಲೋವೆರಾ ಗಿಡ ಬೇಗ ಕೆಟ್ಟೋಗಿದೆ ಅಥವಾ ಕೊಳ್ತೋಗ್ತಾ ಇದೆ, ಒಣಗೋಗ್ತಾ ಇದೆ ಅಂತ ಅಂದರೆ ಯಾವುದೋ ಕೆಟ್ಟ ಕಣ್ಣು ನಿಮ್ಮ ಮನೆ ಮೇಲೆ ಬಿದ್ದಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಎಲ್ರಿಗೂ ತಿಳಿದಿರುವಂತೆ ಈ ಅಲೋವೆರಾ ಗಿಡ ಬೇಗ ಹಾಳಾಗೋದಿಲ್ಲ. ಯಾವುದೇ ರೀತಿ ನೀರಿಲ್ದೇನೆ, ಮಣ್ಣಿನ ಸಹಾಯ ಇಲ್ದೇನೆ ತುಂಬ ದಿನದವರೆಗೂ ಚೆನ್ನಾಗಿರುತ್ತೆ. ಒಂದು ವೇಳೆ ನೀವು ಬಾಗಿಲಿಗೆ ಕಟ್ಟಿರೋ ಗಿಡ ಏನಾದ್ರೂ ಹಾಳಾಗ್ತಿದೆ, ಒಣಗ್ತಾ ಬರ್ತಿದೆ ಅಂತ ಅಂದರೆ ನೀವು ಅದನ್ನು ತಕ್ಷಣಕ್ಕೆ ಬದಲಾಯಿಸಬೇಕಾಗತ್ತೆ. ನಿಮ್ಮ ಮನೆ ಬಾಗಿಲಿಗೆ ಕಟ್ಟಿರುವಂತಹ ಅಲೋವೆರಾ ಗಿಡ ಯಾವುದೇ ರೀತಿ ಒಣಗ್ದೇನೆ ತುಂಬ ಚೆನ್ನಾಗಿ ಬೆಳೀತಾ ಇದೆ ಅಂದರೆ ಅದು ನಿಮ್ಮ ಮನೆಗೆ ಐಶ್ವರ್ಯ ಪ್ರಾಪ್ತಿಯಾಗ್ತಿದೆ ಎಂದು ಸೂಚಿಸುವ ಸೂಚನೆ ಅಂತ ಅರ್ಥ ಮಾಡ್ಕೊಳ್ಳಿ.
ಹಾಗೆಯೇ ನೀವು ಈ ಅಲೋವೆರಾ ಗಿಡವನ್ನು ಕಟ್ಟಬೇಕಾದ್ರೆ ಯಾವಾಗಲೂ ಅಷ್ಟೇ ಮನೆಯ ಬಾಗಿಲ ಹೊರಗೆ ಕಟ್ಟಬಾರ್ದು. ಮನೆಯ ಬಾಗಿಲಿನ ಒಳಗಡೆನೆ, ಮನೆಯ ಒಳಗಡೆನೆ ಬಾಗಿಲಿನ ಮೇಲೇ ಈ ಅಲೋವೆರಾ ಗಿಡವನ್ನು ಕಟ್ಟಬೇಕು. ನೋಡಿದ್ರಲ್ಲ ಸ್ನೇಹಿತರೆ, ಈ ಅಲೋವೆರಾ ಗಿಡವನ್ನು ಮನೆಗೆ ಯಾಕೆ ಕಟ್ಟಬೇಕು, ಹೇಗೆ ಕಟ್ಟಬೇಕು, ಹಾಗೆ ಕಟ್ಟೋದ್ರಿಂದ ಏನೆಲ್ಲ ಉಪಯೋಗ ಅಂತ ತಿಳ್ಕೊಂಡಿದ್ದಾಗಿದೆ. ಹಾಗೆಯೇ ಈ ಅಲೋವೆರಾ ಗಿಡದಲ್ಲಿ ಇಷ್ಟೇ ಅಲ್ಲದೆ ಅನೇಕ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಪ್ರಯೋಜನಗಳು ಸಹ ಇವೆ. ಅದನ್ನು ನಾವು ಮತ್ತೊಂದು ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯುಕ್ತ ಅನಿಸಿದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ Colourful Viewers ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.